ಡೈರೆಕ್ಟ್ ಆಗಿ darshan ಅವರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಗೊತ್ತಾಗಿದ್ದಲ್ಲಿ ಬೇಲ್ ಮೇಲೇನೆ ಕೋರ್ಟ್ ಬಿಡ್ತಾ ಇರ್ಲಿಲ್ಲ. ಒಂದ್ ವೇಳೆ ಕರೆಕ್ಟ್ ಆಗಿ ತನಿಖೆ ಮಾಡಿದ್ರೆ ಕನ್ವಿಕ್ಷನ್ ಆಗ್ಬೇಕಾಗಿತ್ತು, ಬೇಲ್ ಮೇಲೆ ಬಿಡ್ತಾ ಇರ್ಲಿಲ್ಲ. ಹಾಗಂತ ನಾವು ಏನು ಪ್ರಚೋದನೆ ಮಾಡ್ತಾ ಇಲ್ಲ, ಯಾರನ್ನಾದ್ರೂ ಮರ್ಡರ್ ಮಾಡಿ 6 ಮಂತ್ಸ್ ಅಲ್ಲಿ ಆಚೆ ತಗೊಬರ್ತೀವಿ ಅಂತ ಹೇಳ್ತಾ ಇಲ್ಲ. ಬಟ್
ಅಲ್ಲ, ಕೆಲವರು ಹೇಳ್ತಾರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಅರೆಸ್ಟ್ ಮಾಡಿದ್ರು, ಸಾಕ್ಷಿಗಳನ್ನ ಹುಡುಕಿದ್ರು, ಈ ತರ ಎಲ್ಲ ಮಾಡಿದ್ರು, ಈಗ ಎಲ್ಲ ನೀರಲ್ಲಿ.
ಕಷ್ಟಪಟ್ಟು ಅಂದ್ರೆ ಯಾವ ತರ?
ಅಲ್ಲ, ಕೆಲವು ಜನ ಹೇಳ್ತಾರೆ ಕಷ್ಟಪಟ್ಟು ಒಬ್ಬ ಸೂಪರ್ ಸ್ಟಾರ್ನ ಅರೆಸ್ಟ್ ಮಾಡಿ ಇಲ್ಲಿವರೆಗೂ ತಂದಿದ್ರು ಕೇಸ್ನ, ಇಷ್ಟೆಲ್ಲ ಸಾಕ್ಷಿಗಳನ್ನ ಒದಗಿಸಿದ್ರು, ಇದನ್ನೆಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಯ್ತು, ಬೇಲ್ ಕೊಡಬಾರ್ದಾಯ್ತು ಅಂತ ಕೆಲವೊಂದಿಷ್ಟು ಜನಗಳು.
ಸರ್, ಸೂಪರ್ ಸ್ಟಾರ್ ಆಗ್ಲಿ ಬೇರೆ ಇನ್ಯಾರೇ ಆಗ್ಲಿ, ಕಾನೂನು ಎಲ್ಲರಿಗೂ ಒಂದೇ ಇದೆ. ಸೊ ಅರೆಸ್ಟ್ ಮಾಡೋದು ಅವ್ರಿಗೇನು ಕಷ್ಟ ಏನಾಗಲ್ಲ, ಅವ್ರು ಯಾರನ್ನ ಬೇಕಾದ್ರೂ ಅರೆಸ್ಟ್ ಮಾಡ್ಬೋದು. That is right. Police ಅವ್ರಿಗೆ ರೈಟ್ ಬರುತ್ತೆ, ಪೊಲೀಸ್ ಮ್ಯಾನ್ಯುವಲ್ ಅಲ್ಲಿ ಅವ್ರ ರೈಟ್ ಇದೆ, CrPC ಅಡಿಯಲ್ಲಿ ಅವ್ರಿಗೆ ರೈಟ್ ಇದೆ, ಅವ್ರು ಅರೆಸ್ಟ್ ಮಾಡಿದ್ದಾರೆ. ಸೊ ಇನ್ನೊಂದು ಯಾವುದು ಪ್ರಶ್ನೆ ನೀವು ಕೇಳಿದ್ದು?
ಅದೇ ಅಂದ್ರೆ ಬೇಲ್ ಇಷ್ಟು ಬೇಗ ಸಿಕ್ಬಿಡ್ತು, ನೀವು ಈಗ ನೀವು ಆನ್ಸರ್ ಹೇಳಿದ್ರಿ ಆಕ್ಚುಲಿ ಅದಕ್ಕೆ, ಇಷ್ಟು ಬೇಗ ಸಿಕ್ಬಿಡ್ತು. ಈಗ ಯೂಶಲಿ ನಾರ್ಮಲ್ ಕೊಲೆ ಕೇಸ್ಗಳಲ್ಲಿ ಈಗ ಸೂಪರ್ ಸ್ಟಾರ್ ಅನ್ನೋದನ್ನ ಪಕ್ಕಕ್ಕೆ ಹೇಳೋಣ, ಒಬ್ಬ darshan ಅವರು ಸೂಪರ್ ಸ್ಟಾರ್ ಓಕೆ, ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ಒಬ್ಬ ನಾರ್ಮಲ್ ವ್ಯಕ್ತಿ ಈ ಇಷ್ಟು ಇನ್ವಾಲ್ವ್ಮೆಂಟ್ ಇದ್ದಾಗ ಅಥವಾ ಏನೋ ಒಂದು ಈ ಕೇಸ್ಗಳಲ್ಲಿ ಎಷ್ಟು ದಿನಗಳಲ್ಲಿ ಬೇಲ್ ಆಗಬಹುದು?
ಇಷ್ಟು ಈಗ ಇನ್ವಾಲ್ವ್ಮೆಂಟ್ ಫಸ್ಟ್ ನೋಡ್ತಾರೆ.
ಓಕೆ.
ಒಂದು ಕೊಲೆ ಕೇಸಲ್ಲಿ ಎಷ್ಟು ಇನ್ವಾಲ್ವ್ಮೆಂಟ್ ಇದೆ, ಇವರು ಹೊಡೆದಿದ್ದಾರಾ ಇಲ್ವೋ, ಇವ್ರ ಪಾತ್ರ ಎಷ್ಟಿದೆ ಅಂತ ನಾವು ಕೂಲಂಕುಷವಾಗಿ ದಾಖಲೆಗಳು ಏನು ಪೊಲೀಸ್ನವರು ಒದಗಿಸಿರ್ತಾರೆ, ಅದು FIR ಆಗಿರಲಿ, ಕಂಪ್ಲೇಂಟ್ ಆಗಿರಲಿ, ರಿಮ್ಯಾಂಡ್ ಅಪ್ಲಿಕೇಶನ್ ಆಗಿರಲಿ, ಚಾರ್ಜ್ ಶೀಟ್ ಆಗಿರಲಿ, ಇವೆಲ್ಲದರಲ್ಲೂ ಅವರ ಒಂದು ಪಾತ್ರ ಕಮ್ಮಿ ಇದ್ದಲ್ಲಿ ನಾವು ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಅದನ್ನು ಕೂಲಂಕುಷವಾಗಿ ವಾದವನ್ನು ಮಾಡಿ ತಿಳಿಸಿದಾಗ ಬೇಲ್ ಆಗೋದು ಅದು ಆಗೇ ಆಗುತ್ತೆ.
Okay.
ಯಾವುದೇ ಕೇಸ್ಗಳಲ್ಲ, ಇದು ಈ ಕೇಸಲ್ಲಿ ಅಂತ ಅಲ್ಲ. 6 months is a minimum time for a granting bail in the murder case.
For 302 case.
In the murder case 6 months minimum time ಅದು. ಹಾಗಂತ ನಾವು ಏನು ಪ್ರಚೋದನೆ ಮಾಡ್ತಾ ಇಲ್ಲ, ಯಾರನ್ನಾದ್ರೂ ಮರ್ಡರ್ ಮಾಡಿ 6 ಮಂತ್ಸ್ ಅಲ್ಲಿ ಆಚೆ ತಗೊಬರ್ತೀವಿ ಅಂತ ಹೇಳ್ತಾ ಇಲ್ಲ. But this is the process. ನೀವು ಯಾವುದೇ ಒಂದು ವಕೀಲರನ್ನ ನೀವು ಕೇಳಿದ್ರೆ, ಪ್ರಾಕ್ಟೀಸಿಂಗ್ ವಕೀಲರನ್ನ ಕೇಳಿದ್ರೆ ಅವ್ರು ನಿಮಗೆ ಕೂಲಂಕುಷವಾಗಿ ತಿಳಿಸ್ಬಿಡ್ತಾರೆ, ಇಂತಿಷ್ಟು ದಿನಗಳಲ್ಲಿ ನಿಮಗೆ ಇಷ್ಟು ದಿನ ನೀವು ಬೇಲ್ ಅಪ್ಲಿಕೇಶನ್ ಹಾಕಬೇಡ, ಆಗಲ್ಲ ಅಂತ ಹೇಳ್ತಾರೆ ಅವರು. ಈಗ ನೀವು ಹಾರ್ಟ್ ಸರ್ಜನ್ ಹತ್ರ ಹೋದ್ರೆ ನೀವು ಇದನ್ನ ಮಾಡಿ ಇದನ್ನ ಮಾಡಬೇಡಿ ಅಂತ ಹೇಳ್ತಾರೆ. ನಿಮ್ಮ ಹಾರ್ಟಿಗೆ ಯಾವ್ದು ಒಳ್ಳೇದು ಅದನ್ನ ಹೇಳ್ತಾರೆ. ಅದೇ ರೀತಿ ನೀವು ವಕೀಲ್, ಒಬ್ಬ ಒಳ್ಳೆ ವಕೀಲರ ಹತ್ರ ನೀವು ಬಂದ್ರೆ ಅವ್ರು ಸಜೆಷನ್ ಕೊಡ್ತಾರೆ. ಇವಾಗ ಅಲ್ಲಿ ಸೆಷನ್ ಕೋರ್ಟಲ್ಲಿ ಇವರು ಅರೆಸ್ಟ್ ಆದ್ಮೇಲೂ ಸ್ವಲ್ಪ ದಿನ ಇವರು ಬೇಲ್ ಅಪ್ಲಿಕೇಶನ್ ಹಾಕಿರ್ಲಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಬೇಲ್ ಅಪ್ಲಿಕೇಶನ್ ಇನ್ ಕೇಸ್ ಹಾಕಿದ್ರೇನೋ ರಿಜೆಕ್ಟ್ ಆಗುತ್ತೆ ಅಂತ.
Reject ಆಗುತ್ತೆ.
ಚಾರ್ಜ್ ಶೀಟ್ ಆದ್ಮೇಲೆನೆ ಆಗೋದು ಅಂತ ಇರುತ್ತೆ. ಸೊ ಏನಕ್ಕೆ ಚಾರ್ಜ್ ಶೀಟಲ್ಲಿ ಏನಕ್ಕೆ ಚಾರ್ಜ್ ಶೀಟ್ ಆದ್ಮೇಲೆನೆ ಆಗುತ್ತೆ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಚಾರ್ಜ್ ಶೀಟಲ್ಲಿ ಎಲ್ಲ ರೀತಿಯಾದ ಸ್ಟೇಟ್ಮೆಂಟ್ಗಳು, ವಿಕ್ಟಮ್ಗಳು, ವಿಕ್ಟಮ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಥವಾ ಸಾರಿ ವಿಕ್ಟಮ್ ಇಲ್ಲ ಇರೋ 302 ಕೇಸ್ ಆಗಿರೋದ್ರಿಂದ ಈ ಪಂಚ್ ವಿಟ್ನೆಸ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಕ್ಕಪಕ್ಕ ವಿಟ್ನೆಸ್ಗಳು ಮಾಡ್ಕೊಂಡಿರ್ತಾರಲ್ಲ ಅವ್ರ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಅವ್ರು ಏನು ಹೇಳಿದ್ದಾರೆ, ಮತ್ತು darshan 161 ಸ್ಟೇಟ್ಮೆಂಟಲ್ಲಿ ಏನು ಹೇಳಿದ್ದಾರೆ, ಅದು ಇದು ಎಲ್ಲ ಕಂಪೇರ್ ಮಾಡಿ ಎಲ್ಲವನ್ನು ಓದಿ ನೋಡಿದಾಗ, ಈಗ ಚಪ್ಪಲಿ ಅನ್ನೋದನ್ನು ಶೂಸ್ನ ಸೀಸ್ ಮಾಡಿರೋದು ವ್ಯತ್ಯಾಸದ ಇದ್ದಲ್ಲಿ ಆ ವ್ಯತ್ಯಾಸಗಳನ್ನ ನಾವು ಮಾನ್ಯ ನ್ಯಾಯಾಲಯಕ್ಕೆ ನಮ್ಮ ಬೇಲ್ ಅಪ್ಲಿಕೇಶನ್ ಮೂಲಕ ಹೇಳಿದ್ರೆ ಆಗ ಆಬ್ವಿಯಸ್ಲಿ ಬೇಲ್ ಆಗೇ ಆಗುತ್ತೆ.
ಈ ಸಾಕ್ಷಿಗಳಲ್ಲಿ ವ್ಯತ್ಯಾಸ ಆಯ್ತು. ಹ್ಮ್ ಹ್ಮ್
ಸೊ ಹಂಗೆ ಆಗಿದೆ. ಈಗ ಇವರು ನೀವು ಹೇಳುವಂಗೆ ಅವರು ತುಂಬಾ ಕಷ್ಟಪಟ್ಟು ಅರೆಸ್ಟ್ ಮಾಡಿದ್ದಾರೆ, ಅವೆಲ್ಲ ಮಾಡಿದ್ರೆ ಅವರು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಇನ್ವೆಸ್ಟಿಗೇಷನ್ ಲೂಪ್ ಹೋಲ್ಸ್ ಇರೋದ್ರಿಂದನೇ ಹೈಕೋರ್ಟಲ್ಲಿ ಬೇಲ್ ಆಗಿದೆ. ಈಗ ಅಂಥ ಇನ್ವೆಸ್ಟಿಗೇಷನ್ ಮಾಡಿದರೆ ಸುಪ್ರೀಂ ಕೋರ್ಟಲ್ಲಿ ಆಗಬೇಕಾಗಿತ್ತು. Point number 1.
ಹಾ, Okay.
ಇದೇ ನಾನು ಬೇರೆ ಮಾಧ್ಯಮಗಳಲ್ಲಿ ಒಂದು ಕೇಸ್ ಹೇಳಿದ್ದೆ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ ಒಂದು ಕೇಸು ಕನ್ವಿಕ್ಷನ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್
ಅದು ಸ್ವಾಮಿ ಶ್ರದ್ಧಾನಂದ ಕೇಸು. ಸೊ ಅದರಲ್ಲಿ it is very clear. ಅದು ಏನು ಮಾಡಿದ್ದಾರೆ, ಜಸ್ಟ್ ಒಂದು ಟ್ಯಾಬ್ಲೆಟ್ ಕೊಟ್ಟು ಶ್ರದ್ಧಾನಂದ, ಸ್ವಾಮಿ ಶ್ರದ್ಧಾನಂದ ಅಂತ ಒಬ್ಬ ಇರ್ತಾನೆ, ಅವನಿಗೆ ಮತ್ತೆ ಒಂದು ಮುಸ್ಲಿಂ ಲೇಡಿಗೆ ಲವ್ ಆಗುತ್ತೆ.
ಹ್ಮ್. ಓಕೆ.
ಸೊ ಆ ಮುಸ್ಲಿಂ ಲೇಡಿ ಬಂದು ಮೈಸೂರಿನ ಒಂದು ದಿವಾನ್ ಫ್ಯಾಮ್ಲಿಯಲ್ಲಿ ಒಬ್ಳು ಇರುವಂಥವ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಜನ ಇದಕ್ಕೆ ಸೇರಿದಂಥವ್ರು. ಸೊ ಅವ್ರಿಗೆ ಫೇಸರ್ ಟೌನಲ್ಲಿ ಹತ್ರ ರಿಚ್ಮಂಡ್ ರೋಡ್ ಹತ್ರ ಪೂರ್ತಿ ನೀವು ಎಂಟ್ರ್ ಆಗಿದ ತಕ್ಷಣ ಲೆಫ್ಟ್ ಸೈಡ್ ಇವಾಗಲೂ ಇದೆ ಅದು, ಆ ಪೂರ್ತಿ ಜಾಗನೇ ಅವ್ರದ್ದು, ಆ ಲೇಡಿದು, ಆ ಲೇಡಿಗೆ ಬರಬೇಕಾಗಿರುವಂತಹ ಜಾಗ.
ಓಕೆ. ಆ ಲೇಡಿದು. ಹಾ ಹಾ.
ಸೊ ಆ ಒಂದು ಇದರಿಂದ ಇವನು ಸ್ವಾಮೀಜಿ ಏನು ಮಾಡ್ತಾನೆ, ಮದುವೆ ಆಗ್ತಾನೆ. They will fall in love and ಮದುವೆ ಆಗ್ತಾರೆ. ಮದುವೆ ಆಗಾದ್ಮೇಲೆ ಇವನು ಏನು ಮಾಡ್ತಾನೆ, ಒಂದು ಟ್ಯಾಬ್ಲೆಟ್ ಮೂಲಕ ಟ್ಯಾಬ್ಲೆಟ್ ಕೊಟ್ಟು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸು, ಅವಳು ಮಲ್ಕೊಂಡಾದ್ಮೇಲೆ ಒಂದು ಕೆಫೆನ್ ಲೈಕ್ ಬಾಕ್ಸ್ ಅಂತ ಬರುತ್ತೆ, ಅದ್ರೊಳಗಡೆ ಅವಳನ್ನ ಮಲಗಿಸಿ ಹಂಗೆ ಆ ಮನೆಯಲ್ಲೇನೆ ಮನೆ ಮುಂಭಾಗ ಊದ್ಬಿಡ್ತಾನೆ.
ಓಕೆ.
ಊದ್ಬಿಟ್ಟು ತಿರ್ಗಾ ಟೈಲ್ಸ್ ಎಲ್ಲ ಹಾಕಿ ಇದು ಮಾಡಿಬಿಡ್ತಾನೆ. ಸೊ ಆ ಕೇಸಲ್ಲಿ ಮಾನ್ಯ High Court of Karnataka hang to death ಕೊಟ್ಟಿತ್ತು, ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಟ್ಟಿತ್ತು ಅವನಿಗೆ.
ಓಕೆ.
ಸೊ ಅದನ್ನು ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋಗಾದ್ಮೇಲೆ ಸುಪ್ರೀಂ ಕೋರ್ಟು ಅದನ್ನು ರೆಮಿಟ್ ಮಾಡಿ ಸೆಂಟೆನ್ಸ್ನ, ಡೆತ್ ಇರೋದನ್ನ ನಿನ್ನ ಲೈಫ್ ಲಾಂಗ್ ನಿನ್ನ ಜೀವನ ಇರೋ ತನಕನೂ ನೀನು ಜೈಲಲ್ಲೇ ಸಾಯಬೇಕು ಅಂತ ಹೇಳಿ ಅದನ್ನು ಇದು ಮಾಡಿದೆ.
ಜೈಲಲ್ಲಿ.
That is ಆ conviction, it is based on the circumstantial evidence ಮೇಲೆ ಕನ್ವಿಕ್ಷನ್ ಆಗಿರುವಂತಹ ಒಂದು ಕೇಸು.
ಹ್ಮ್ ಹ್ಮ್.
ಸೊ ಈ ಕೇಸಲ್ಲೂ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ ಅರೆಸ್ಟ್ ಮಾಡಿದ್ರು. There is no eye witness.
Okay.
ಒಂದು ವೇಳೆ ಕರೆಕ್ಟಾಗಿ ತನಿಖೆ ಮಾಡಿದ್ರೆ ಕನ್ವಿಕ್ಷನ್ ಆಗಬೇಕಾಗಿತ್ತು, ಬೇಲ್ ಮೇಲೆ ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಇನ್ ಕೇಸ್ ಹಂಗೆ ಪ್ರೈಮಾ ಫೇಸಿ ಬೇಲ್ ಮೇಲೆ ಏನಾದರೂ ಅಷ್ಟು ಸೀರಿಯಸ್ನೆಸ್ ಕೇಸಲ್ಲಿ ಇದ್ರೆ ಡೈರೆಕ್ಟ್ ಆಗಿ darshan ಅವರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಗೊತ್ತಾಗಿದ್ದಲ್ಲಿ ಬೇಲ್ ಮೇಲೇನೆ ಕೋರ್ಟು ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಬೇಲ್ ಮೇಲೆ ಬಿಡ್ತಾ ಇರಲಿಲ್ಲ. ಆಮೇಲೆ ಟ್ರಯಲ್ ಮುಗಿಸ್ಕೊಂಡೆ ನೀವು ಆಚೆ ಬರಬೇಕಾಗಿತ್ತು, ಅಂಡರ್ ಟ್ರಯಲ್ ಪ್ರಿಸ್ನರ್ ಆಗಿ ಟ್ರಯಲ್ ಮುಗಿಸ್ಕೊಂಡೆ ಆಚೆ ಬರಬೇಕಾಗಿತ್ತು.
ಓಕೆ.
ಸಾಕ್ಷಿ ಆಧಾರಗಳು ಇವರು ಇದಕ್ಕೆ ವಿರುದ್ಧವಾಗಿರೋದ್ರಿಂದ ಬಂದಿದ್ದಾರೆ ಆಚೆ.